ಹಾಯ್ ಫ್ರೆಂಡ್ಸ್, ಶುಕ್ರವಾರ ಮಧ್ಯಾಹ್ನದ vlogನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಆ್ಯಕ್ಚುಲಿ ಬೆಳಗ್ಗೆನೇ ತಿಂಡಿ ಮತ್ತು ಬೇಳೆ ಸಾಂಬಾರು ಎಲ್ಲ ಮಾಡಿದ್ದೆ ಮಧ್ಯಾಹ್ನಕ್ಕೆ ಅಂತಲೂ ಹೇಳಿ. ಮಗಳು ಎಲ್ಲ ಆದಮೇಲೆ ನನಗೆ ಚಿಕನ್ ಬೇಕು ಅಂದ್ಲು. ಸೊ ಅದರಿಂದ ಮನೆಯವರು ಹೋಗಿ ಅರ್ಧ ಕೆ ಜಿನೇ ತೊಗೊಂಬಂದರು. ಜಾಸ್ತಿ ತರಿಸಿದ್ರೆ ನಾಳೆ ಬೇರೆ ಶನಿವಾರ ಇದೆ, ದೊಡ್ಡವ್ರಿಗೆ ಬಟ್ಟೆ ಇಡಬೇಕು ಅಂತ ಹೇಳಿಬಿಟ್ಟು ಅದನ್ನೇ ಡೀಪ್ ಫ್ರೈ ಥರ ಮಾಡ್ಕೊಳ್ಳೋದಕ್ಕೆ ಏರ್ ಫ್ರೈಯರಲ್ಲಿ ಏರ್ ಫ್ರೈಯರ್ ಆನ್ ಮಾಡಿ ಸ್ವಲ್ಪ ಒಂದು 3 ನಿಮಿಷ ಬಿಟ್ಬಿಟ್ಟು ಆಮೇಲೆ ನಾವು ಚಿಕನನ್ನು ಇಡಬೇಕಾಗುತ್ತೆ. ಫಸ್ಟೇ ಆನ್ ಮಾಡಿ ಹಾಗೆ ಡೈರೆಕ್ಟಾಗಿ ಇಟ್ಬಿಟ್ರೆ ಅದು ರೋಸ್ಟ್ ಆಗೋಲ್ಲ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಈ ತಂದೂರಿ ಚಿಕನ್ನು ಕಬಾಬು ತಿನ್ನೋ ಥರ ಫೀಲ್ ಇರುತ್ತೆ. ನಾನು ಈಗ 3 ನಿಮಿಷ ಇಟ್ಬಿಟ್ಟು ಬಿಸಿಯಾದ ನಂತರ ಒಂದು ಸಾರಿ ಹಾಕಿ ಮಗಳು ತಿಂದಿದ್ಲು. ಇನ್ನು ಉಳ್ದಿದ್ದು ಮಧ್ಯಾಹ್ನ ಊಟಕ್ಕೆ ಅಂತ ಹೇಳಿ ನಾನು ಹಾಕ್ತಾಯಿದ್ದೀನಿ. ಏನಿಲ್ಲ, ಚಿಕನ್ಗೆ ಕಬಾಬ್ ಪೌಡ್ರು, ಮೊಟ್ಟೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹಾಗೆ ಗರಂ ಮಸಾಲೆ ಸ್ವಲ್ಪ, ಖಾರಕ್ಕೆ ಅಚ್ಕಾರದ ಪುಡಿ ಹಾಕಿ ಇಟ್ಟರೆ ಸಾಕು. ತುಂಬ ಅಂದರೆ ತುಂಬ ರುಚಿಯಾಗೇ ಬರುತ್ತೆ. ಈಗ ನೋಡಿ ಇಟ್ಬಿಟ್ಟು 20 ನಿಮಿಷ ಆನ್ ಮಾಡಿ ಬಿಟ್ಟರೆ ಸಾಕು, ತುಂಬ ಚೆನ್ನಾಗಿ ಆಗುತ್ತೆ ತಂದೂರಿ ಚಿಕನ್ ಥರ. ಒಂದ್ಸಾರಿ ನೀವು ಟ್ರೈ ಮಾಡಿ, ಯಾರ ಮನೆಯಲ್ಲಾದರೂ ಏರ್ ಫ್ರೈಯರ್ ಇದ್ದರೆ, ಏರ್ ಫ್ರೈಯರ್ ಇಲ್ಲ ಅಂದ್ರೂ ಓವನ್ ಇರುತ್ತಲ್ವ, ಅದರಲ್ಲಿ ಟ್ರೈ ಮಾಡಿ ನನಗೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ ತಿಳಿಸಿ. ನಾವು ರೀಸೆಂಟಾಗಿ ಈ ನಡುವೆ ತೊಗೊಂಡ್ರಿ ಏರ್ ಫ್ರೈಯರು, ನಮ್ಮ ಮನೇಲಿ ಓವನ್ ಇಲ್ಲ, ಅಷ್ಟೊಂದು ಬಜೆಟ್ ಬೇಡ ಅಂತ ಹೇಳಿ ಚಿಕ್ಕದಾಗೆ ಇದು ತೊಗೊಂಡ್ವಿ. ತುಂಬ ಚೆನ್ನಾಗಿದೆ, ಚಿಕ್ಕ ಚಿಕ್ಕ ಫ್ಯಾಮಿಲಿಗಳಿಗೆಲ್ಲ ತುಂಬ ಯೂಸ್ ಆಗುತ್ತೆ. ನೋಡಿ 20 ನಿಮಿಷ ಆದಮೇಲೆ ರೋಸ್ಟ್ ಆಗಿದೆ. ನಿಮಗೆ ಬೇಕಾದರೆ ಆಯಿಲ್ ಹಾಕೋಬೋದು, ಇಲ್ಲ ಅಂದರೆ ಬೇಡವೇ ಬೇಡ. ನನಗೆ ಆಯಿಲ್ ಇಷ್ಟ ಇಲ್ಲ, ಹಾಗೆಯೇ ಡ್ರೈ ರೋಸ್ಟ್ ಮಾಡ್ಕೊಂಡಿದ್ದೆ, ತುಂಬ ರುಚಿಯಾಗಿ ಬರುತ್ತೆ. ನೋಡಿ ಬೇಳೆ ಸಾಂಬಾರು ಬೆಳಗ್ಗೆ ಮಾಡಿದ್ದಿದ್ದು, ಅವರಿಬ್ಬರು ಊಟ ಮಾಡಿದ್ರು. ಆ್ಯಕ್ಚುಲಿ ನಾನಿನ್ನೂ ಊಟ ಮಾಡಲಿಲ್ಲ, ಯಾಕೋ ಈ ನಡುವೆ ಸರಿಯಾಗಿ ಊಟ ಮಾಡಲಿಕ್ಕೆ ಆಗ್ತಾಯಿಲ್ಲ. ಟೈಮ್ ಕರೆಕ್ಟಾಗಿ ಊಟ ಮಾಡ್ದಿದ್ದಕ್ಕೇನೋ ಗ್ಯಾಸ್ಟ್ರಿಕ್ ಆಗಿದೆಯೋ ಏನು ಅನ್ನೋದು ಗೊತ್ತಾಗ್ತಾಯಿಲ್ಲ. ಅದಕ್ಕೆ ಈಗ ಬಲವಂತದ ಮೇಲೇ 3:30 ಆಗಿದೆ, ಈಗ ತಿಂತಾಯಿದ್ದೀನಿ. ನೋಡಿ ಬಿಸಿ ಬಿಸಿ ಅನ್ನ ಮತ್ತು ಬೇಳೆ ತರಕಾರಿ ಸಾಂಬಾರು ಮಾಡಿದ್ದೆ. ಡ್ರೈ ರೋಸ್ಟ್ ಆಗಿರೋಂತಹ ಚಿಕನ್ ಪೀಸು ತುಂಬ ಚೆನ್ನಾಗಿರುತ್ತೆ. ಅದ್ರ ಮೇಲೆ ಸ್ವಲ್ಪ ನಿಂಬೆಹಣ್ಣನ್ನು ಹಾಕ್ಕೊಳ್ಳಿ. ಬೆಳಗ್ಗೆ ಚಪಾತಿಗೆ ಗೋರಿಕಾಯಿ ಪಲ್ಯ ಮಾಡಿದೆ, ಅದನ್ನು ಹಾಕ್ಕೊಂಡು ಸ್ವಲ್ಪ ಸೌತೆಕಾಯಿ ಹಾಕ್ಕೊಂಡು ನಾನು ಊಟ ಮುಗಿಸೋ ಅಷ್ಟೊತ್ತಿಗೆ 4 ಗಂಟೆನೇ ಆಗಿತ್ತು. ತುಂಬ ಚೆನ್ನಾಗಿತ್ತು ಚಿಕನ್, ತುಂಬ ರುಚಿಯಾಗಿತ್ತು. ಸೊ ಏರ್ ಫ್ರೈಯರು ನೋಡಿ ಈಗ ಮಾಡಿದಾದಮೇಲೆ ಇದನ್ನು ತೊಳೆಯೋದೊಂದು ದೊಡ್ಡ ರಿಸ್ಕು ಅನಿಸುತ್ತೆ. ಏನಿಲ್ಲ, ಈಸಿಯಾಗಿ ಇದನ್ನು ಆಗಿದ ತಕ್ಷಣ ಸ್ವಲ್ಪ ನೀರು ಹಾಕಿ ನೆನೆಸಿಟ್ಬಿಟ್ರೆ ಚೆನ್ನಾಗಿ ತೊಳೆದುಕೊಳ್ಬೋದು. ಸ್ವಲ್ಪ ಆದಷ್ಟು ನೀವು ಬಿಸ್ಲೇರಿ ನೀರು ಬಳಸ್ತೀರಲ್ವ ಕುಡಿಯೋದಕ್ಕೆ, ಅದೇ ನೀರನ್ನೇ ಹಾಕೊಳ್ಳಿ. ಉಪ್ಪು ನೀರಲ್ಲಿ ರಸ್ಟ್ ಹಿಡ್ಕೊಂಬಿಡುತ್ತೆ, ಅದು ಸ್ವಲ್ಪ ಕಬ್ಬಣ ಅಲ್ವಾ, ಅದರಿಂದ ಸಿಹಿ ನೀರನ್ನೇ ಹಾಕ್ಕೊಳ್ಳಿ. ಇದೆಲ್ಲ ಮುಗಿಸಿದ ನಂತರ ಒಂದು ರೌಂಡ್ ವಾಕ್ ಹೋಗಿ ಬಂದು ನಾನು ಆ್ಯಕ್ಚುಲಿ ಕಾಫಿ ಟೀ ಏನೂ ಕುಡಿಯೋದಿಲ್ಲ. ಒಂದು 7 ಗಂಟೆ ಆಗಿತ್ತು. ಅಷ್ಟರಲ್ಲಿ ಸ್ವಲ್ಪ ಶುಂಠಿ, ಪುದೀನ, ಕೊತ್ತಂಬರಿ ಸೊಪ್ಪು ಇದನ್ನು ಕುದಿಲಿಕ್ಕೆ ಇಕ್ತಾಯಿದ್ದೀನಿ. ಈ ನೀರನ್ನು ಕುಡಿಯೋದ್ರಿಂದ ಸ್ವಲ್ಪ ನಮಗೆ ಫ್ಯಾಟ್ ಕಟ್ಟು ಆಗುತ್ತೆ. ಹಾಗೆಯೇ ಏನಾದರೂ ಈ ರೀತಿ ಚಿಕನು ಅದು ತಿಂದಿರೋ ಅಂಥ ಟೈಮಲ್ಲಿ ಜೀರ್ಣ ಆಗಿಲ್ಲ ಅಂದ್ರೂ ಡೈಜೆಷನ್ ಚೆನ್ನಾಗಾಗುತ್ತೆ. ನೋಡಿ, ಬೆಳಗ್ಗೆಗೆ ನನಗೆ ಇದು ರೋಟೀನು. ಮಕ್ಕಳು ಜಿಮ್ಗೆ ಹೋಗೋದ್ರಿಂದ ಅವ್ರಿಗೆ ಪ್ರೋಟೀನ್ ಬೇಕಲ್ವ, ಅದರಿಂದ ಕಾಳುಗಳನ್ನು ನೆನೆಸಿಡ್ತೀನಿ. ಬಿಳಿ ಕಡಲೆಕಾಳು, ಹೆಸರು ಕಾಳು, ಹಾಗೆಯೇ ಸ್ವಲ್ಪ ಕಡಲೆಕಾಯಿ ಬೀಜ, ಇದು ಇಷ್ಟನ್ನು ನೆನೆಸಿ ಮೊಳಕೆ ಕಟ್ಟೋದು, ಹೆಸರು ಕಾಳನ್ನು ಮಾತ್ರ ಮೊಳಕೆ ಕಟ್ಟೋಣ ಅಂತ ಹಾಗೆ ಇಟ್ಟಿದ್ದೀನಿ. ಬೆಳಗ್ಗೆಗೆ ನನಗೆ ನೋಡಿ ಮೆಂತ್ಯ ಇದನ್ನು ನೆನೆಸಿಟ್ಬಿಡ್ತೀನಿ ನೈಟಲ್ಲೇ, ನೀರನ್ನು ಹಾಕಿ ನೆನೆಸಿಟ್ಬಿಟ್ಟು ಬೆಳಗ್ಗೆ ಕುಡಿಯೋದ್ರಿಂದ ಶುಗರ್ ಇರೋರ್ಗೂ ಕಮ್ಮಿ ಆಗುತ್ತೆ. ಹಾಗೆಯೇ ನಮಗೇನಾದ ಜೀರ್ಣದ ಸಮಸ್ಯೆ ಇದೆ ಅದನ್ನು ಸಹ ಕ್ಲಿಯರ್ ಆಗುತ್ತೆ. ವಾಟರ್ ಬಾಟ್ಲುಗಳು ತುಂಬಾ ಗಲೀಜಾಗ್ಬಿಡುತ್ತೆ ನೋಡಿ. ಈ ರೀತಿ ಆದಾಗ ಅಕ್ಕಿ ನಾವು ರೈಸಿಗೆ ಬಳಸ್ತೀರಲ್ವ, ರೇಷನ್ ಅಕ್ಕಿಯನ್ನು ಹಾಕ್ಕೊಳ್ಳಿ, ಅದರಲ್ಲಿ ಧೂಳಂಶ ಚೆನ್ನಾಗಿರುತ್ತೆ, ಚೆನ್ನಾಗಿ ಕ್ಲೀನ್ ಆಗುತ್ತೆ. ಯಾವುದಾದ್ರೂ ನೀವು ಪಾತ್ರೆ ತೊಳೆಯೋಂತಹ ಲಿಕ್ವಿಡನ್ನು ಹಾಕ್ಬಿಟ್ಟು ಈ ಬಾಟಲ್ಗಳಿಗೆ ನೀರನ್ನು ತುಂಬಿಸಿಟ್ಬಿಟ್ಟು ಒಂದು ಅರ್ಧ ಗಂಟೆ ಬಿಟ್ಬಿಟ್ಟು ನೋಡಿ ಈ ರೀತಿ ನಾವು ಒಂದು ಅರ್ಧ ಗಂಟೆ ಬಿಟ್ಬಿಡೋಣ, ಅದು ಚೆನ್ನಾಗಿ ನೆನೀಲಿ. ಈಗ ಬಿಸಿಯಾಗಿರೋಂತಹ ನೀರನ್ನು ಕುಡಿದ್ಬಿಟ್ಟು ಆಮೇಲೆ ಬಾಟಲ್ಗಳನ್ನು ತೊಳೆಯೋಣ ಅಂತ ಹೇಳಿ ನೋಡಿ ಈ ರೀತಿ ಕಲ್ಕಿಸ್ತಾ ಇರಬೇಕು. ಅದ್ರ ಒಳಗಡೆ ಇರೋಂತಹ ಪಾಚಿ ಎಲ್ಲ ನೀಟಾಗ್ಬಿಡುತ್ತೆ. ಈ ಮಕ್ಕಳು ವಾಟರ್ ಬಾಟಲ್ಗಳು ಕ್ಲೀನ್ ಆಗಿರಲ್ವಲ್ಲ, ಸ್ಕೂಲ್ಗೆ ಅಲ್ಲಿ ತೊಗೊಂಡೋಗುವಂತಹ ಬಾಟ್ಲುಗಳನ್ನು ಈ ರೀತಿ ನೀವು ಕ್ಲೀನ್ ಮಾಡ್ಬೋದು. ಈಗ ಫಿಲ್ಟರಲ್ಲಿ ಕೆಲವೊಮ್ಮೆ ಕರೆಂಟ್ ಹೋಗ್ಬಿಟ್ರೆ ನಮಗೆ 10 ಲೀಟರ್ ಮಾತ್ರ ಸ್ಟೋರೇಜ್ ಆಗೋದಷ್ಟೇ ನಮ್ಮ ಫಿಲ್ಟರಲ್ಲಿ, ವಾಟರ್ ಫಿಲ್ಟರಲ್ಲಿ. ಅದರಿಂದ ಈ ಬಾಟಲ್ಗಳನ್ನು ತೊಳೆದು ಎಕ್ಸ್ಟ್ರಾ ನೀರುಗಳನ್ನು ಹಿಡಿದಿಟ್ಟಿರ್ತೀನಿ. ಒಂದೊಂದು ಟೈಮು ಬೆಳಗ್ಗೆ ಟೈಮ್ ಕರೆಂಟ್ ಹೋಗ್ಬಿಟ್ರೆ ತುಂಬ ಅಂದರೆ ತುಂಬ ಒಂದು 11 ಗಂಟೆವರೆಗೂ ಬರೋಲ್ಲ. ಆ ಟೈಮಲ್ಲಿ ನೀರು ಶಾರ್ಟೇಜ್ ಆಗುತ್ತೆ ನಮಗೆ ಅಡುಗೆ ಮಾಡೋದಕ್ಕೆ, ತಿಂಡಿಗೆ, ಕುಡಿಯೋದಕ್ಕೆ, ಎಲ್ಲದಕ್ಕೂ. ಅದರಿಂದ ಈ ರೀತಿ ಬಾಟಲ್ಗಳನ್ನು ತೊಳೆದು ಹಿಡಿದು ಇಟ್ಕೊಂಬಿಡ್ತೀನಿ, ಅಡುಗೆಗೆ ಬಳಸ್ಕೊತೀನಿ. ಆಮೇಲೆ ನಾನು ಪದೇ ಪದೇ ಹೋಗಿ ಆ ಫಿಲ್ಟರನ್ನು ಆನ್ ಮಾಡೋ ಅಂತಹ ಟೆನ್ಷನ್ ಇರಲ್ಲ. ನೈಟಲ್ಲಿ ನನಗಿದು ರೋಟೀನ್ ಅಂತಲೇ ಹೇಳ್ಬೋದು. ಏನಾದರೂ ಕಾಳುಗಳು ನೆನೆಸೋದು, ಮತ್ತು ಈ ರೀತಿ ಬಾಟಲ್ ಗಲೀಜಾಗಿದ್ದರೆ ತೊಳೆದು ಬೆಳಗ್ಗೆಗೆ ಬೇಕಾಗಿರುವಂತಹ ನೀರನ್ನು ನೈಟಲ್ಲೇ ನಾನು ಬಾಟಲ್ಗಳಲ್ಲಿ ಹಿಡಿದಿಟ್ಬಿಡ್ತೀನಿ. ಕರೆಂಟ್ ಹೋದ್ರೂ ಆರಾಮ್ಸೆ ಮತ್ತೆ ಕರೆಂಟ್ ಬರೋವರೆಗೂ ನನಗೆ ಅಲ್ಲಿಂದ ಅಲ್ಲಿಗೆ ಮ್ಯಾನೇಜ್ ಆಗುತ್ತೆ ನೀರಿಗೆ. ಸೊ ಅದರಿಂದ ನೋಡಿ ಎಷ್ಟು ಚೆನ್ನಾಗಿ ಕ್ಲೀನ್ ಆಯಿತು. ಈ ರೀತಿ ತೊಳೆದ್ಕೊಳ್ಳಿ ಬಾಟಲ್ಗಳನ್ನು. ವಾಟರ್ ಬಾಟಲ್ ತೊಳಿಬೇಕಾದ್ರೆ ಕೆಲವೊಂದು ಸಾರಿ ನಾನು ಅಷ್ಟೇ ವಾಟರ್ ಬಾಟಲು ಗಲೀಜಾದಾಗ ಹಳೇದಾಯಿತು ಅಂತ ಎಷ್ಟೋ ಸಾರಿ ನಾನು ಎಸ್ದುಬಿಟ್ಟಿದ್ದೆ.
ಯಾವುದೋ ಒಂದು ವೀಡಿಯೋದಲ್ಲಿ ಹೀಗೆ ನೋಡಿ ಬಾಟಲ್ ತೊಳೆಯೋದು ನನಗೆ ಅದು ತುಂಬ ಇಷ್ಟ ಆಯಿತು ಟಿಪ್ಸು. ಅಕ್ಕಿಯನ್ನು ಹಾಕ್ಬಿಟ್ಟು ಚೆನ್ನಾಗಿ ಕಲ್ಕಿಸ್ಬಿಟ್ರೆ ನೀಟಾಗಿ ಏನು ಪಾಚಿ ಇದ್ರೂ ಸಹ ನೀಟಾಗಿಬಿಡುತ್ತೆ, ಹೊಸ ಬಾಟಲ್ಗಳ ಥರ ಆಗಿಬಿಡುತ್ತೆ. ಈ ರೀತಿ ನೀರನ್ನು ಸ್ಟೋರೇಜ್ ಮಾಡಿ ಇಟ್ಕೊಂಡ್ಬಿಡ್ತೀನಿ ನಾನು. ಹಾಗೆ ನೋಡಿ ಕಾಳುಗಳನ್ನೆಲ್ಲ ನೆನೆಸಿಟ್ಟಿದ್ದೀನಿ. ನೈಟು ಇಷ್ಟು ರೋಟಿನೂ ತಿಂದಿರೋ ಅಂತಹ ಊಟದ್ದು ಪಾತ್ರೆಗಳೆಲ್ಲ ತೊಳೆದು ಅಡುಗೆ ಮನೆ ಕ್ಲೀನ್ ಮಾಡಿ ಬೆಳಗ್ಗೆ ಎದ್ದಿದ ತಕ್ಷಣವೇ ನಮಗೆ ಒಂದು ಪಾಸಿಟಿವ್ ಮೂಡ್ ಬೇಕಂದರೆ ನೈಟಲ್ಲೇ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ಇಟ್ಕೊಂಬಿಟ್ರೆ ಬೆಳಗ್ಗೆ ಸ್ವಲ್ಪ ಲೇಟಾಗಿ ಎದ್ರೂ ನಮಗೆ ಆರಾಮಾಗಿ ಕೆಲಸಗಳ ಆಗುತ್ತೆ. ಈಗ 9:30 ಆಗಿದೆ. ಸ್ವಲ್ಪ ಸೀರಿಯಲೆಲ್ಲ ನೋಡಿಬಿಟ್ಟು ಹಾಗೆ ವೀಡಿಯೋ ಎಡಿಟಿಂಗ್ ಇದೆ, ಎಡಿಟಿಂಗ್ ಎಲ್ಲ ಮುಗಿಸಿ ನಾನು ಮಲಗೋ ಅಷ್ಟರಲ್ಲೇ 10:30 ಆಗುತ್ತೆ. ಇಷ್ಟೆಲ್ಲ ನನ್ನ ರೋಟೀನ್ ಇರುತ್ತೆ ಫ್ರೆಂಡ್ಸ್. ಸೊ ಓಕೆ ಫ್ರೆಂಡ್ಸ್.